ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಚೆರಿನೂ ಅಷ್ಟೇ ತುಂಬಾ ಚೆನ್ನಾಗಿ ಇದ್ದಾಳೆ. ಇಲ್ಲೇ ಆಟ ಆಡ್ತಾ ಇದ್ದಾಳೆ, ಬಟ್ ವಿಡಿಯೋದಲ್ಲಿ ಬರಲ್ಲ ಅಂತ ಹೇಳ್ತಾ ಇದ್ದಾಳೆ. ಸೊ ಇನ್ನ ವಿಚಾರ ಬಂದ್ಬಿಟ್ಟು, ನಾನು ಕೆಲವೊಂದು ಸ್ಯಾರಿನ ಮದ್ವೆಗೆ Bangalore ಲ್ಲೇ ತಗೊಂಡಿದ್ದೀನಿ. ಇನ್ನ ಕೆಲವೊಂದು ಸ್ಯಾರಿನ ನಾನು ದಾವಣಗೆರೆಯಲ್ಲೇ ಹೋಗಿ ತಗೊಳ್ತೀನಿ. ಇವನ್ ನನ್ನ ತಂಗಿಗೂ ಅಷ್ಟೇ. ಇಲ್ಲಿ ಮಾತ್ರ ನನ್ಗೆ ಮತ್ತೆ ನನ್ನ ಮೂರನೇ ತಂಗಿಗೆ ಮಾತ್ರ ಕೆಲವೊಂದು ಸ್ಯಾರಿ Bangalore ಲ್ಲಿ ತಗೊಂಡಿದ್ದೀನಿ. ಆ ಒಂದೇ ದಿನದಲ್ಲಿ ಅವ್ರಿಗೂ ನಂಗೂ ಎಲ್ಲಾರ್ಗು ತಗೊಳಕ್ ಆಗೋಲ್ಲ. ಟೈಮ್ ಸಿಕ್ಕಾಗ ಕೆಲವೊಂದು ಸ್ಯಾರಿನ ತಗೊಂಡು ಇಟ್ಕೊಂಡ್ರೆ ನಮಗೂ ಕೂಡ ಟೈಮ್ ಸೇವ್ ಆಗುತ್ತೆ ಅಂತ ಹೇಳ್ಬೋದು. ಅದಕ್ಕಿಂತ ಇಂಪಾರ್ಟೆಂಟ್ ನಮ್ಗೆ ಇಷ್ಟ ಆಗಿರೋ ಸ್ಯಾರಿ ಸಿಗುತ್ತೆ ಅಂತ. Because ಹೋಗಿದ ತಕ್ಷಣ ಎಲ್ಲಾ ಅಂಗಡಿಯಲ್ಲೂ ಎಲ್ಲಾ ತರ ಸ್ಯಾರಿನೂ ನಮ್ಗೆ ಇಷ್ಟ ಆಗೋಲ್ಲ. ಕೆಲವೊಂದ್ ಕಡೆ ಇಷ್ಟ ಆಗುತ್ತೆ, ಕೆಲವೊಂದ್ ಕಡೆ ಇಷ್ಟ ಆಗೋಲ್ಲ. ಟೈಮ್ ಸಿಕ್ಕಾಗ ಒಂದೊಂದೇ ಸ್ಯಾರಿ ನೋಡ್ಕೊಂಡು ಇಷ್ಟ ಆಗಿದ್ನ ತಗೊಂಡ್ ಇಟ್ಕೊಂಡ್ರೆ ನಮ್ಗೆ ಅಡ್ವಾಂಟೇಜ್ ಜಾಸ್ತಿ. ಯಾಕಂದ್ರೆ ಅದು ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅನ್ನೋದಕ್ಕಿಂತ ಸ್ವಲ್ಪ ಟೈಮ್ ತಗೊಂಡು ಚೆನ್ನಾಗಿರೋದನ್ನ ಹುಡ್ಕೊಂಡು ಕಡಿಮೆದೇ ಆಗ್ಲಿ ಜಾಸ್ತಿದೇ ಆಗ್ಲಿ ನಮ್ಗೆ ಜಾಸ್ತಿ ಖುಷಿ ಆಗುವಂತ ಸ್ಯಾರಿನ ತಗೊಳ್ಳೋದು ಬೆಟರ್ ಅಂತ ಹೇಳ್ತೀನಿ. ಸೊ ಬನ್ನಿ, ಇವತ್ತು ನಾನು ಎಷ್ಟು ಸ್ಯಾರಿ ತಗೊಂಡೆ, ಯಾವ್ದ್ಯಾವ್ದು ತಗೊಂಡೆ ಅಂತ ತೋರಿಸ್ತೀನಿ. ಇವನ್ ಚೆರಿಗೂ ಕೂಡ ಒಂದೆರಡು ಫ್ರಾಕ್ ತಗೊಂಡೆ, ತುಂಬಾ ಚೆನ್ನಾಗಿ ಸಿಕ್ಕವು. ಅಷ್ಟು ಸ್ಯಾರಿ ಬಂದ್ಬಿಟ್ಟು ನಾನು ಪಿಂಕ್ ಮತ್ತೆ ಗ್ರೀನ್ ಕಾಂಬಿನೇಷನ್ ತಗೊಂಡಿದ್ದೀನಿ. ಇದರಲ್ಲಿ ನನಗೆ ಎರಡು ಕಲರ್ ತುಂಬಾ ಇಷ್ಟ ಆಗಿತ್ತು, ಬಟ್ ಅದರಲ್ಲಿ ಪಿಂಕ್ ನ ಫೈನಲ್ ಮಾಡಿದೆ. ನನ್ನ ಹತ್ರ ಸೇಮ್ ಕಲರ್ ಸ್ಯಾರಿ ಇತ್ತು, ಬಟ್ ಅದಕ್ಕೋಸ್ಕರ ಇದನ್ನ ನನ್ನ ತಂಗಿಗೆ ಕೊಡ್ಸಿದೀನಿ. ಆ ಇದೇ ಆ ಸ್ಯಾರಿ ಬಂದ್ಬಿಟ್ಟು ಪಿಂಕ್ ಮತ್ತೆ ಡಾರ್ಕ್ ಗ್ರೀನ್. ಇದು ಬಾರ್ಡರ್ ನಿಮ್ಗೆ ಬ್ಲ್ಯಾಕ್ ಅನ್ಸ್ಬೋದು, ಬಟ್ ಇದು ಬ್ಲ್ಯಾಕ್ ಅಲ್ಲ, ಗ್ರೀನ್ ಕಾಂಬಿನೇಷನ್. ಇದನ್ನು ಬ್ಲೌಸ್ ಬಂದ್ಬಿಟ್ಟು ಗ್ರೀನ್ ಕಲರ್ ಇದೆ. ಆ, ತುಂಬಾ ಸಖತ್ತಾಗಿದೆ ಬ್ಲೌಸ್ ಕೂಡ ಅಷ್ಟೇ. ಇದು ಬಂದ್ಬಿಟ್ಟು ಬ್ಲೌಸ್. ಆ ಬ್ಲೌಸ್ಗೆ ಸ್ವಲ್ಪ ಸ್ಟೋನ್ ವರ್ಕ್ ಮಾಡಿಸಿದ್ರೆ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಯಾಕಂದ್ರೆ ಸ್ಯಾರಿ ಲೈಟ್ ಕಲರ್ ಇರೋದ್ರಿಂದ ನಾವು ಸ್ವಲ್ಪ ಸ್ಟೋನ್ ವರ್ಕ್ ಕೊಡೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಬ್ಲೌಸ್ ಕೂಡ. ಅದಕ್ಕೋಸ್ಕರ ಅವಳಿಗೆ ಸ್ವಲ್ಪ ಸ್ಟೋನ್ ವರ್ಕ್ ಮಾಡ್ಸಕ್ ಹೇಳಿದ್ದೀನಿ ಬ್ಲೌಸ್ಗೆ.
ಕಾಂಬಿನೇಷನ್ ತುಂಬಾ ಇಷ್ಟ ಆಯ್ತು. ಇನ್ನೊಂದು ಕಾಂಬಿನೇಷನ್ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಬಟ್ ಅವಳ ಹತ್ರ ಈ ಕಲರ್ ಇಲ್ಲ ಅಂತ ಅವಳಿಗೆ ಇದನ್ನ ತಗೊಳೋಕೆ ಕೇಳಿದೆ. ಅವಳು ಕೂಡ ತುಂಬಾ ಇಷ್ಟಪಟ್ಟು ಈ ಸ್ಯಾರಿನ ತಗೊಂಡ್ಲು. ಇನ್ನ ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ಅವಳ್ದೇನೆ ನೈಟ್ ವಿಯರ್ ಸ್ಯಾರಿ. ಈ ಸ್ಯಾರಿ ಕಾಸ್ಟ್ ಹೇಳಲಿಲ್ಲ ನಾನು. ಇದು ಬಂದ್ಬಿಟ್ಟು ತೌಸಂಡ್ ಫೈವ್ ಹಂಡ್ರೆಡ್ ಅಷ್ಟೇ. ಫೈವ್ ಹಂಡ್ರೆಡ್ ಅವ್ರು ಹೇಳಿದ್ದು, ನಾವು ತೌಸಂಡ್ ಫೋರ್ ಹಂಡ್ರೆಡ್ ಅಷ್ಟೇ ಕೊಟ್ಟಿದ್ದು. ಆರಾಮ್ಸೆಗೆ ತೌಸಂಡ್ ಫೋರ್ ಹಂಡ್ರೆಡ್ ಕೊಡ್ಬೋದು. ಕ್ವಾಲಿಟಿ, ಕಲರ್ ಕಾಂಬಿನೇಷನ್ಸ್ ಎಲ್ಲದೂ ಕೂಡ ತುಂಬಾ ಚೆನ್ನಾಗಿದೆ. ಇಷ್ಟು ಕ್ವಾಲಿಟಿ ಇದೆ ಅಂದ್ರೆ ನಾವು ತೌಸಂಡ್ ಫೋರ್ ಹಂಡ್ರೆಡ್ ಆರಾಮ್ಸೆ ಕೊಡ್ಬೋದು. ಇವನ್ ನಿಮಗೂ ನೋಡಿದ ತಕ್ಷಣ ಗೊತ್ತಾಗುತ್ತೆ ಸ್ಯಾರಿಗೆ ಯಾವ ಸ್ಯಾರಿಗೆ ಎಷ್ಟು ಕೊಡ್ಬೋದು ಅಂತ. ಸೊ ಇದು ಮಡ್ಸಿ ತೆಗ್ದು ಸ್ವಲ್ಪ ಹಾಳಾಗಿದೆ ಅಷ್ಟೇ, ನಾವು ನೋಡೋಕೆ ಅವಾಗೆಲ್ಲ ತೆಗ್ದಿದ್ದೀನಿ. ಕ್ಲೀನಾಗಿ ಫೋಲ್ಡ್ ಮಾಡಿಲ್ಲ, ಫೋಲ್ಡ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ಸ್ಯಾರಿ. ಇನ್ನು ಸೆಕೆಂಡ್ ಸ್ಯಾರಿ ಬಂದ್ಬಿಟ್ಟು ಅವಳ್ದೇನೆ ನೈಟ್ ವಿಯರ್ ಸ್ಯಾರಿ. ಅವಳಿಗೆ ಸ್ವಲ್ಪ ಆಪೋಸಿಟ್ ಆಗಿ ಮಾರ್ನಿಂಗ್ ಮತ್ತೆ ನೈಟ್ದು ಆಪೋಸ್ ಆಪೋಸಿಟ್ ಇರ್ಲಿ ಅಂತ ಈ ಸ್ಯಾರಿನ ತಗೊಳೋಕೆ ಕೇಳಿದೆ. ಇದು full sky blue colour saree. Saree full ಇದೇ ಡಿಸೈನ್ ಇರೋದು. ತುಂಬಾ ಚೆನ್ನಾಗಿ ಕೊಟ್ಟಿದ್ದಾನೆ ಸ್ಯಾರಿ ಡಿಸೈನ್. ಇದನ್ನ ನಾನು ಮಲ್ಲೇಶ್ವರಂ ಅಲ್ಲಿ ಸುದರ್ಶನ್ ಸಿಲ್ಕ್ ಅಲ್ಲಿ ತಗೊಂಡಿದ್ದು. ತುಂಬಾ ಕಲೆಕ್ಷನ್ಸ್ ಇದಾವೆ. ನೈಟ್ ವಿಯರ್ ಸ್ಯಾರಿ ಮಾತ್ರ ನೀವು ತ್ರೀ ತೌಸಂಡ್ ಫೋರ್ ತೌಸಂಡ್ ತಗೊಂಡ್ರೆ ಮಾತ್ರ ಎಷ್ಟು ಸಖತ್ತಾಗಿರೋ ಸ್ಯಾರಿ ಸಿಗುತ್ತೆ. ಇದನ್ನ ನಾವು ಬರೀ ತೌಸಂಡ್ ಸಿಕ್ಸ್ ಹಂಡ್ರೆಡ್ಗೆ ಕೊಟ್ಟಿದ್ದು. ಸ್ಯಾರಿ ಫುಲ್ ಕೂಡ ವರ್ಕ್ ಇದೆ. ನಾನು ಅದನ್ನ ಬಿಚ್ಚಿ ತೋರ್ಸೋಕ್ ಆಗೋಲ್ಲ, ಬಟ್ ಸಿಂಪಲ್ ಆಗಿ ತೋರಿಸ್ತೀನಿ ನಿಮಗೆ. ಸಿ ಇಷ್ಟು ಫುಲ್ ವರ್ಕ್ ಇದೆ ಸ್ಯಾರಿ ಫುಲ್ಲು. ಆರಾಮ್ಸಾಗಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಕೊಡ್ಬೋದು. ನೋಡಿದ ತಕ್ಷಣ ಇದರಲ್ಲಿ ಎಲ್ಲಾನು ಲೈಟ್ ಕಲರ್ಸ್ ಇದ್ದಿದ್ದು, ಅಂದ್ರೆ orange, light pink, light green ಈ ಕಾಂಬಿನೇಷನ್ ಇದ್ದಿದ್ದು. ಅದಕ್ಕೋಸ್ಕರ ನಾನು ಅವಳಿಗೆ ಈ ಕಲರ್ನೇ ತಗೊಂಡೆ. ಇದಕ್ಕೆ ನಾನು ಈ ಬ್ಲೂ ಇದೆ ಅಲ್ವಾ, ಡಾರ್ಕ್ ಬ್ಲೂ ಇದೆ ಅಲ್ವಾ, ಈ ತರದ ಬ್ಲೌಸ್ ಸ್ಟಿಚ್ ಮಾಡ್ಸಕ್ ಹೇಳಿದ್ದೀನಿ. ಅವಾಗ ತುಂಬಾ ಲುಕ್ ಅನ್ಸುತ್ತೆ. Because blouse ಕೂಡ ಇದೇ ಕಲರ್ ಕೊಟ್ಟಿದ್ದಾನೆ ಅವನು, ಆಪೋಸಿಟ್ ಕಲರ್ ಇಲ್ಲ. ಅದಕ್ಕೋಸ್ಕರ ಈ ತರ. ಹಾ, ಇಲ್ಲಿದೆ ಬ್ಲೌಸ್, ಇದೇ ಬ್ಲೌಸ್ ಸಿಂಪಲ್ ಆಗಿದೆ. ಅದಕ್ಕೆ ಡಾರ್ಕ್ ಇದೆ. ಈ ಬ್ಲೂ ಕಲರ್ನ ಬಟ್ಟೆ ಯೂಸ್ ಮಾಡಿದ್ರೆ ಬ್ಲೌಸ್ ಸ್ಟಿಚ್ ಮಾಡಿಸ್ಬೇಕಾದ್ರೆ ತೋಳ್ಗೆಲ್ಲೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ ಅವ್ರಿಗೆ ಹೇಳ್ತೀನಿ ಯಾವ ತರ ಐಡಿಯಾ ಅಂತ. ಸೊ ಫೈನಲ್ ಲುಕ್ ಬಂದಾಗ ನಾನು ನಿಮಗೆ ತೋರಿಸ್ತೀನಿ. ನಿಮಗೂ ಕೂಡ ಸ್ಯಾರಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಷ್ಟೇ. ಯಾರಾದರೂ Bangalore ಬಂದರೆ ಒಂದ್ಸತಿ ಸುದರ್ಶನ್ ಸಿಲ್ಕಲ್ಲಿ ನೈಟ್ ವಿಯರ್ ಸ್ಯಾರಿನ ನೋಡಿ, ತುಂಬ ಚೆನ್ನಾಗಿ ಸಿಗುತ್ತೆ. ಲುಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಸ್ಯಾರಿ ಫುಲ್ ಇದೇ ಥರ ಇರೋದ್ರಿಂದ ಸಖತ್ತಾಗಿರುತ್ತೆ ನೈಟ್ ವಿಯರ್ ಮಾತ್ರ. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದ್ಬಿಟ್ಟು ನಾನು ಡಿಫ್ರೆಂಟ್ ಆಗಿರ್ಲಿ ಅಂತ ಇವಾಗ ಹೊಸ ಟ್ರೆಂಡಲ್ಲಿರುವಂಥ ತ್ರೀ ಡಿ ಸ್ಯಾರಿನ ತಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ನನ್ನ ಇನ್ನೊಬ್ಬ ತಂಗಿಗೆ. ನನಗಂತೂ ನೋಡಿದ ತಕ್ಷಣ ಇದು ಕಾಂಬಿನೇಷನ್ ತುಂಬಾ ಇಷ್ಟ ಆಯಿತು. ಗ್ರೀನ್, ಪಿಂಕ್ ಮತ್ತೆ ಯೆಲ್ಲೋ. ಬ್ಲೌಸ್ ಬಂದ್ಬಿಟ್ಟು ಯೆಲ್ಲೋ ಕಲರ್. ಎಲ್ಲಿದೆ ಬ್ಲೌಸ್? ಸ್ಯಾರಿ ಬಿಚ್ಚಬಹುದು, ಬಟ್ ಬಿಚ್ಚಿದ್ರೆ ಮತ್ತೆ ಫೋಲ್ಡ್ ಮಾಡ್ಬೇಕಂತ ಅಷ್ಟು ಬಿಚ್ಚಿಲ್ಲ ಅಷ್ಟೇ. ಹ್ಮ್ ಈ ತರ ಇದೆ ಸ್ಯಾರಿ ಒಳಗಡೆ.
ಬ್ಲೌಸ್ ಇಲ್ಲಿದೆ, ಯೆಲ್ಲೋ ಕಲರ್ ಬ್ಲೌಸ್. ನನಗೆ ತುಂಬಾ ಕಲರ್ಸ್ ತೋರಿಸಿದ್ರು ಈ ಸ್ಯಾರಿಲಿ, ಏಟ್ ಟು ಟೆನ್ ಕಲರ್ ತೋರಿಸಿದ್ರು. Pink, yellow, blue, purple, violet ಎಲ್ಲನೂ ತೋರಿಸಿದ್ರು. ಬಟ್ ಏನೋ ಈ ಕಲರ್ಗೆ ಇದು ಈ ಬಾರ್ಡರ್ ಕಲರು ಡಾಮಿನೇಟ್ ಮಾಡಬಾರ್ದು ಅಂತ ಈ ಕಲರ್ನ ತಗೊಂಡೆ. ಸೊ ಬ್ಲೌಸ್ ಕೂಡ ಯೆಲ್ಲೋ ಕಲರ್ ಬರೋದ್ರಿಂದ ಸಿಂಪಲ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಏನೋ ಒಂಥರ ಹೊಸದಾಗಿ ಯೆಲ್ಲೋ ಕಲರ್ ಬ್ಲೌಸ್ ಕೊಟ್ಟಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣುತ್ತೆ ಅಂತ ಈ ತ್ರೀ ಡಿ ಪ್ಯಾಟರ್ನ್ ಅಲ್ಲಿ ಒಂದು ತಗೊಂಡೆ. ನಿಮ್ಗೂ ಕೂಡ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ. ಫಸ್ಟ್ ಶಾಪಲ್ಲಿ ಇದು ಫಸ್ಟ್ ಸ್ಯಾರಿ ತಗೊಂಡಿದ್ದು. ಇದು ಒಂದೇ ಸ್ಯಾರಿನೇ ನಾನು ಆ ಶಾಪಲ್ಲಿ ತಗೊಂಡಿದ್ದು. ಈ ಕಾಂಬಿನೇಷನ್ನ ತಗೊಂಡಿದ್ದೀನಿ. ನಿಮಗೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ತೌಸಂಡ್ ಟೂ ಹಂಡ್ರೆಡ್ ಅಷ್ಟೇ, ತುಂಬಾ ಚೆನ್ನಾಗಿದೆ. ಇದನ್ನ ನನ್ನ ಎರಡನೇ ತಂಗಿ ಸ್ಟಿಚ್ ಮಾಡಿಸ್ತಾಳಂತೆ, ಅವಳಿಗೆ ತುಂಬಾ ಇಷ್ಟ ಆಗಿದೆ ಅಂತ. ಇದು ಬಂದ್ಬಿಟ್ಟು ಅವಳ ಸ್ಯಾರಿ. ಇನ್ನ ನೆಕ್ಸ್ಟ್ ಬಂದ್ಬಿಟ್ಟು ಹ್ಮ್ ಇದು ಕುರ್ತಾ ಬಂದ್ಬಿಟ್ಟು ನನ್ನ ತಂಗಿ ತಗೊಂಡಿದ್ದು. ಅವಳಿಗೇನೋ ಅವಳು ಕಂಪ್ನಿಗೆ ಹೋಗ್ತಾಳೆ ಅಲ್ವಾ, ಸೊ ಅವಳಿಗೆ ಎಷ್ಟು ಟಾಪ್ಸ್ ಇದ್ರೂ ಕೂಡ ಕಮ್ಮಿನೇ. ಇದನ್ನ ತಗೊಂಡ್ಲು. ಇದು ಬರೀ ಮುನ್ನೂರ ಐವತ್ತು, ತ್ರೀ ಫಿಫ್ಟಿ ಅಷ್ಟೇ. ತುಂಬಾ ಚೆನ್ನಾಗಿದೆ ಕಲರು. ಪ್ಯಾಂಟ್ ಕೂಡ ಅಷ್ಟೇ. ಅಂದ್ರೆ ನಾವು ವಾಷಿಂಗ್ ಮಷಿನ್ ಬಟ್ಟೆ ಹಾಕೋದ್ರಿಂದ ಈ ತರ ಕ್ಲಾತ್ ನೀವು ಎಷ್ಟೇ ಸತಿ ವಾಷಿಂಗ್ ಮಷಿನ್ಗೆ ಹಾಕಿದ್ರು ಕೂಡ ಅಷ್ಟು ಬೇಗ ಹಾಳಾಗಲ್ಲ. ಆ ಥರ ಕ್ಲಾತ್ ಇದು ತುಂಬಾ ಚೆನ್ನಾಗಿದೆ. ಇದನ್ನ ನಾನು ಮಲ್ಲೇಶ್ವರಂ ಅಲ್ಲಿ ತಗೊಂಡಿದ್ದು. ಲಾಸ್ಟ್ ಟೈಮ್ ಎಲ್ಲಿ ಶಾಪ್ ಮಾಡಿದ್ವಲ್ಲ ಅಲ್ಲೇ ತಗೊಂಡಿದ್ದು. ಅವಳು ಕೂಡ ಅಲ್ಲೇ ತಗೊಂಡ್ಲು. ತುಂಬಾ ಚೆನ್ನಾಗಿದೆ ಟಾಪ್ ಬಂದ್ಬಿಟ್ಟು. ಇದನ್ನ ತಗೋಬೇಕಾದ್ರೆ ನಾನಿರ್ಲಿಲ್ಲ, ಅವಳೇ ತಗೊಂಡಿದ್ದಾಳೆ ಈ ಕಲರ್. ಇನ್ನೊಂದು ತಗೊಂಡಿದ್ದಾಳೆ. ಇದು ಸಿಂಪಲ್ ಆಗಿದೆ ಗೌನ್ ಬಂದ್ಬಿಟ್ಟು. ಅಂದ್ರೆ ಈ ಮದ್ವೆಯಲ್ಲಿ ಎಷ್ಟು ಡ್ರೆಸ್ ಇದ್ರೂನು ಬೇಕಾಗುತ್ತೆ ಅಂತ ಈ ತರ ಸಿಂಪಲ್ ಆಗಿರೋ ಗೌನ್ ಕೂಡ ತಗೊಂಡ್ಲು. ಹ್ಮ್ ಇಷ್ಟೇ ಗೌನ್ ಲಾಸ್ಟ್ ಅಲ್ಲಿ. ಇದು ಸಿಕ್ಸ್ ಹಂಡ್ರೆಡ್ ಗೌನ್ ಬಂದ್ಬಿಟ್ಟು. ಇದನ್ನು ಕೂಡ ನಾನು ಮಲ್ಲೇಶ್ವರಂ ಅಲ್ಲೇ ತಗೊಂಡಿದ್ದು. ಅಂದ್ರೆ ಮಲ್ಲೇಶ್ವರಂ ಹೋಗೋದ್ರಿಂದ ಡ್ರೆಸ್, ಸ್ಯಾರಿ, ಚೆರಿದು, ಆಮೇಲೆ ಮನೆಗೆ ಏನಾದ್ರೂ ಬೇಕಿದ್ರೆ ಎಲ್ಲಾನು ಒಂದೇ ಹತ್ರ ಸಿಗುತ್ತೆ. ಎಲ್ಲಾನು ದೂರ ದೂರ ಹುಡ್ಕೊಂಡು ಹೋಗಕ್ಕಾಗೋಲ್ಲ ಅಂತ ಜಾಸ್ತಿ ಅಲ್ಲಿಗೆ ಹೋಗ್ತೀವಿ. ಇವನ್ ನಮಗೆ ಮನೆಗೆ ತುಂಬಾ ಹತ್ರ, ಇಲ್ಲಿಂದ ಟ್ವೆಂಟಿ ಮಿನಿಟ್ಸ್ ಅಷ್ಟೇ. ಅದಕ್ಕೋಸ್ಕರ ಜಾಸ್ತಿ ಅಲ್ಲೇ ಹೋಗಿ ಬೈ ಮಾಡ್ತೀವಿ. ಇವನ್ ನನ್ನ ಕಾಲೇಜ್ ಡೇಸ್ ಇದ್ದನು ಅಲ್ಲೇ ಹೋಗ್ತಾ ಇರೋದ್ರಿಂದ ನನಗೆ ಕೆಲವೊಂದು ಶಾಪ್ ಬೇಗನೆ ಗೊತ್ತಾಗುತ್ತೆ, ಎಲ್ಲಿ ಏನು ಸಿಗುತ್ತೆ ಅಂತಲೂ ಕೂಡ ನನಗೆ ಸ್ವಲ್ಪ ಅಲ್ಲಿ ಐಡಿಯಾ ಇದೆ. ಅದಕ್ಕೋಸ್ಕರ ಮಲ್ಲೇಶ್ವರಂ ಅಲ್ಲಿ ಹೋಗ್ತೀನಿ. ಇದರಲ್ಲೂ ಕೂಡ ತುಂಬ ಕಲರ್ಸ್ ಇದ್ವು, ಬಟ್ ಈ ಥರ ಕಲರ್ಸ್ ಚೆನ್ನಾಗಿದೆ ಅಂತ ಲೈಟ್ ಪಿಂಕ್ನ ತೊಗೊಳೋಕೆ ಹೇಳ್ದೆ. ಇದು ಬಂದ್ಬಿಟ್ಟು ಸಿಕ್ಸ್ ಹಂಡ್ರೆಡ್. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಚೆರಿದು ಫ್ರಾಕು, ಚೆರಿ ಫ್ರಾಕ್ ಇಲ್ಲ, ಚೆರಿ ಫ್ರಾಕ್ ಆಮೇಲೆ ತೋರಿಸ್ತೀನಿ, ಒಂದು ಸ್ಯಾರಿನ ತೋರಿಸ್ಬಿಡ್ತೀನಿ. ಇದು ಬಂದ್ಬಿಟ್ಟು ನಂದು ಸ್ಯಾರಿ. ಟಂಟಡಾಂಟ್. ನನ್ನ ಸ್ಯಾರಿ ನೋಡಿ, ನಾನು ಜಾಸ್ತಿ ನೋಡಿಲ್ಲ, ಅದಕ್ಕೆ ನನ್ನ ಸ್ಯಾರಿ ಹೆಂಗಿದನೋ ಹಂಗಿದೆ. ಅವಳು ಜಾಸ್ತಿ ನೋಡಿದಾಳೆ, ಅದಕ್ಕೆ ಅವಳ ಸ್ಯಾರಿ ಬಿಚ್ಚೋಗಿದೆ. ಇದು ಬಂದ್ಬಿಟ್ಟು ನಂದು ಸ್ಯಾರಿ. ಇದು ನೈಟ್ ಆಗ್ತೀನೋ ಮಾರ್ನಿಂಗ್ ಆಗ್ತೀನೋ ಗೊತ್ತಿಲ್ಲ, ಬಟ್ ನನಗಂತೂ ತುಂಬ ಇಷ್ಟ ಆಯಿತು. ಈ ಕಲರ್ ಇರಲಿಲ್ಲ ನನ್ನ ಹತ್ರ. ಬ್ಲೌಸ್ ಬಂದ್ಬಿಟ್ಟು ಇದು ವೈಟ್ ಕೊಟ್ಟಿದ್ದಾನೆ, ಈ ಥರ ವೈಟ್ ಕೊಟ್ಟಿದ್ದಾನೆ. ಇದಕ್ಕೆ ನಾನು ಯಾವ ಥರ ಸ್ಟಿಚ್ ಮಾಡಿಸ್ತೀನಿ ಅಂತ ಇನ್ನೂ ಗೊತ್ತಿಲ್ಲ. ನಮ್ಮ ಅಕ್ಕನ ಕೇಳಿದರೆ ಅವಳು ಹೇಳ್ತಾಳೆ ಯಾವುದು ಇದಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಬ್ಲೌಸ್ ಬಂದ್ಬಿಟ್ಟು ವೈಟ್ ಇದೆ, ಸ್ಯಾರಿ ಬಾರ್ಡರ್ ಬಂದ್ಬಿಟ್ಟು ಈ ಥರ ಡಿಸೈನಲ್ಲಿ ಕೊಟ್ಟಿದ್ದಾನೆ. ಹ್ಞೂ ಈ ಥರ ಡಿಸೈನಲ್ಲಿ ಕೊಟ್ಟಿದ್ದಾನೆ. ತುಂಬ ಚೆನ್ನಾಗಿದೆ, ತುಂಬ ಇಷ್ಟಪಟ್ಟು ತೊಗೊಂಡೆ. ಇದನ್ನು ಕೂಡ ನಾನು ಸುದರ್ಶನ್ ಸಿಲ್ಕಲ್ಲೇ ತೊಗೊಂಡಿದ್ದು. ಇದು ತೌಸಂಡ್ ನೈನ್ ಹಂಡ್ರೆಡ್ ಏನೋ ಆಯಿತು, ಬಟ್ ಆರಾಮ್ಸೆ ಕೊಡ್ಬೋದು ತೌಸಂಡ್ ನೈನ್ ಹಂಡ್ರೆಡ್. ಕ್ವಾಲಿಟಿ ಮತ್ತು ಕಲರ್ ಲುಕ್ ಮಾತ್ರ ತುಂಬ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಈ ಕಲರ್ ನನ್ನ ಹತ್ರ ಆ್ಯಕ್ಚುಲಿ ಇಲ್ಲ, ಅದಕ್ಕೋಸ್ಕರ ತೊಗೊಂಡೆ. ಸೊ ನನ್ನ ಇದನ್ನು ನೈಟ್ ಇಲ್ಲ ಮಾರ್ನಿಂಗ್ ಬ್ಲೌಸ್ ಸ್ಟಿಚ್ ಆದಮೇಲೆ ಡಿಸೈಡ್ ಡಿಸೈಡ್ ಮಾಡ್ತೀನಿ, ಅಂದರೆ ಯಾವ ಥರ ಯಾವ ಸ್ಯಾರಿ ಕಾಣುತ್ತೆ ಅಂತ ನೋಡಿಬಿಟ್ಟು ಡಿಸೈಡ್ ಮಾಡ್ತೀನಿ. ಇನ್ನು ಚೆರಿದು ಇದು ಚೆರಿ ಡ್ರೆಸ್, ಚೆರಿ ಪುಟಾಣಿದು. ಇದೇ ಕಾಸ್ಟಲ್ಲಿ ತುಂಬ ಗ್ರ್ಯಾಂಡ್ ಆಗಿರೋ ಡ್ರೆಸ್ ಇದು. ಬಟ್ ಅವಳು ವಿಯರ್ ಮಾಡಲ್ಲ ಅಂತ ನಾನು ಆ ಥರ ತೊಗೊಂಡಿಲ್ಲ. ಇದನ್ನು ಕೂಡ ಅಷ್ಟೇ ತೌಸಂಡ್ ಟೂ ಹಂಡ್ರೆಡ್ ಏನೋ ಆಯಿತು. ಮಕ್ಕಳು ಡ್ರೆಸ್ಸು ನಮ್ಮದು ಸ್ಯಾರಿ ಇವಾಗ ಸೇಮ್ ಕಾಸ್ಟು ಆ ಲೆವೆಲಿಗಿದೆ. ಬಟ್ ಅವಳಿಗೆ ಇರಲಿ ಅಂತ ನಮ್ಮಮ್ಮ ಎಷ್ಟರದಾದ್ರೂ ಪರವಾಗಿಲ್ಲ, ನಿಂಗೆ ಇಷ್ಟ ಬಂದಿದ್ದು ತಗೋ ಅಂತ ಹೇಳಿದರು. ಅದಕ್ಕೋಸ್ಕರ ಅವಳಿಗೆ ಈ ಥರ ತೊಗೊಂಡೆ. ಸ್ವಲ್ಪ ಇನ್ನೊಂದು ಸ್ವಲ್ಪ ಹೈಟ್ ಆದರೆ ಮಾತ್ರ ಇದು ತುಂಬ ಚೆನ್ನಾಗಿ ಕಾಣುತ್ತೆ. ಇವನ್ ಅವಳು ಸ್ಕೂಲ್ಗೆ ಸ್ಟಾರ್ಟ್ ಮಾಡಿದರೆ ಈ ಥರ ಫ್ರಾಕ್ಸ್ನ ನಾವು ಯೂಸ್ ಮಾಡ್ಬೋದು. ತುಂಬ ಗ್ರ್ಯಾಂಡಾಗಿರೋ ಫ್ರಾಕ್ಸ್ ಅಂದರೆ ಬರೀ ಫಂಕ್ಷನ್ಗೆ ಅಷ್ಟೇ ಯೂಸ್ ಆಗ್ತವೆ. ಬಟ್ ಈ ಥರ ಆದರೆ ಅವಳಿಗೆ ಸ್ಕೂಲ್ ಕೂಡ ವಿಯರ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೋಸ್ಕರ ಇದನ್ನು ತೊಗೊಂಡೆ. ಇದು ನಾನು ಇಷ್ಟಪಟ್ಟು ತೊಗೊಂಡಿದ್ದು, ಅವಳು ಇಷ್ಟಪಟ್ಟು ತೊಗೊಂಡಿದ್ದು ಇಲ್ಲಿದೆ. ಇದನ್ನ ಅವಳು ಇಷ್ಟಪಟ್ಟು ತೊಗೊಂಡಿದ್ದಾಳೆ, ನನಗೆ ಇದೇ ಬೇಕು ಅಂತ. ಇದು ವೆಸ್ಟರ್ನ್ ವಿಯರ್, ಅವಳು ಇಷ್ಟಪಟ್ಟು ತಗೊಂಡಿದ್ದು. ಇದನ್ನ ಅವಳು ಇಷ್ಟಪಟ್ಟಿರೋದ್ರಿಂದ ನೀವೆಷ್ಟೇ ಸರಿ ಹಾಕಿ, ಟೆನ್ ಟೈಮ್ಸ್ ಹಾಕಿ, ಟ್ವೆಂಟಿ ಟೈಮ್ಸ್ ಹಾಕಿ, ಸುಮ್ಮನೆ ಹಾಕಿಸ್ಕೊಂತಾಳೆ. Because ಅವಳು ಇಷ್ಟಪಟ್ಟಿರೋದು, ಅವಳಿಗೆ ಗೊತ್ತು ಅವಳಿಗೆ ಯಾವ್ದು ಇಷ್ಟ ಅಂತ, ಅದಕ್ಕೆ ಅದನ್ನ ತಗೊಂಡಿದ್ದಾಳೆ. ಇದು ನೀವು ಇನ್ನ ಹೋಗೋಬೇಕಾದ್ರೆ ಎಲ್ಲಿಗೆ ಹೋದ್ರೂ ಇದೇ ಡ್ರೆಸ್ ಹಾಕೊಂಡ್ರು ಅವಳಿಗೇನು ಬೇಜಾರು ಅನ್ಸೋಲ್ಲ, ಅವಳು ಆ ಥರ. ಅದಕ್ಕೋಸ್ಕರ ಸಿಂಪಲ್ ಆಗಿರೋ ತಗೊಂಡಿದ್ದೀನಿ.
ಇನ್ನ ಫೈನಲ್ ಸ್ಯಾರಿ ಬಂದ್ಬಿಟ್ಟು ಇದು ಕೂಡ ನಂದೇ ಸ್ಯಾರಿ. ಇದನ್ನ ನಾನು ಇನ್ನೊಂದು ರೆಗ್ಯುಲರ್ ಶಾಪ್ ಇದೆ, ಅಲ್ಲಿ ನಾನೊಂದು ಟೂ ತ್ರೀ ಟೈಮ್ಸ್ ಸ್ಯಾರಿನ ಬೈ ಮಾಡಿದ್ದೀನಿ, ಆ ಶಾಪಲ್ಲೇ ತಗೊಂಡಿದ್ದು. ನಾನು ಈ ಸರಿ ಮಾತ್ರ ಯಾವುದೇ ತರದ ಗ್ರ್ಯಾಂಡ್ ಸ್ಯಾರಿನ ಅಂದ್ರೆ ಸಿಲ್ಕ್ ಸ್ಯಾರಿನ ತಗೊಂಡಿಲ್ಲ. ಆ ಮದ್ವೆ ಮನೆಯಲ್ಲಿ ಅದನ್ನ ಹುಡ್ಕೊಂಡು ಓಡಾಡ್ಕೊಂಡು ಎಲ್ಲಾನು ನೋಡ್ಕೊಳ್ಳೋಕೆ ನನ್ನ ಕೈಲಿ ಆಗಲ್ಲ. ಇವಾಗ ನಮ್ಮ ಅತ್ತೆನೇ ಹೇಳ್ತಾರೆ, ನೀನ್ ಸ್ಯಾರಿ ಉಟ್ರೆ ಮ್ಯಾನೇಜ್ ಮಾಡೋಕ್ಕಾಗಲ್ಲ ಅಂತ. ಅದಕ್ಕೋಸ್ಕರ ತುಂಬಾ ಸಿಂಪಲ್ ಆಗಿರೋ ಸ್ಯಾರಿನ ತಗೊಂಡಿದ್ದೀನಿ. ನನಗೆ ಇದು ನೋಡಿದ ತಕ್ಷಣ ಕಾಂಬಿನೇಷನ್ ತುಂಬಾ ಇಷ್ಟ ಆಯ್ತು. ಅದು ಗ್ರೀನ್ ಬಂದ್ಬಿಟ್ಟು ನನ್ನ ತಂಗಿದು, ಅದಕ್ಕೋಸ್ಕರ ಮತ್ತೆ ಕನ್ಫ್ಯೂಸ್ ಆಗ್ಬಿಡಿ, ಅದು ಗ್ರೀನ್ ಇದು ಗ್ರೀನ್ ಅಂತ. ಇದು ಬಂದ್ಬಿಟ್ಟು ನಂದು. ಮದ್ವೆಗೆ ಇಷ್ಟು ಸಿಂಪಲ್ ಲುಕ್ ಬೇಡ ಅಂತ ಅಂತಾರೆ ಕೆಲವರು, ಬಟ್ ಆದ್ರೆ ಏನ್ ಗೊತ್ತಾ, ನಮ್ಗೆ ಎಷ್ಟು ಕನ್ವೀನಿಯಂಟ್ ಇರುತ್ತೋ ಆ ತರ ಕ್ಲಾತ್ನ ಯೂಸ್ ಮಾಡೋದ್ರಿಂದ ನಾವು ಅಷ್ಟೇ ಮದ್ವೆ ಮನೆಯಲ್ಲಿ ಓಡಾಡ್ಕೊಂಡು ಕೆಲಸ ಮಾಡ್ಕೊಂಡು ನಮಗ್ ನಾವು ಖುಷಿಯಾಗಿ ಎಲ್ಲಾರನ್ನೂ ಮಾತಾಡ್ಸ್ಕೊಂಡಿರ್ಬೋದು. ನಮ್ ನನ್ಗಷ್ಟು ಸ್ಯಾರಿನ ಕ್ಯಾರಿ ಮಾಡ್ಕೊಂಡು ಎಲ್ಲ ನೋಡ್ಕೊಳೋವಷ್ಟು ಇದು ಇಲ್ಲ. ಅದಕ್ಕೋಸ್ಕರ ತುಂಬಾ ಸಿಂಪಲ್ ಆಗಿರೋ ಸ್ಯಾರಿನ ತಗೊಂಡಿದ್ದೀನಿ. ಗೊತ್ತಿಲ್ಲ, ಏನಾದ್ರೂ ಇದು ಬೇಡ ಇನ್ನೊಂದು ತಗೋ ಅಂತ ಅಂದ್ರೆ ಮತ್ತೆ ಇನ್ನೊಂದು ತಗೋಬೋದು, ಯಾಕಂದ್ರೆ ನಿಂದು ಸಿಂಪಲ್ ಆಗುತ್ತೆ ಅಂತ ಅಂದ್ರೆ ಮಾತ್ರ ತಗೊಂತೀನಿ. ಬಟ್ ನನ್ಗೆ ಈ ಸ್ಯಾರಿ ಇಷ್ಟ ಆಗಿದೆ, ಮದ್ವೆಯಲ್ಲಿ ವಿಯರ್ ಮಾಡಬೇಕು ಅಂತ ಇದ್ದೀನಿ. ಅಂದ್ರೆ ತುಂಬಾ ಸಾಫ್ಟ್ ಇದೆ ಸಿಲ್ಕ್ ಮಾತ್ರ, ನಂಗೆ ತುಂಬಾ ಇಷ್ಟ ಆಯ್ತು. ಇನ್ನ ಇಷ್ಟೇ ಸ್ಯಾರಿನ ನಾನು Bangalore ಲ್ಲಿ ತಗೊಂಡಿದ್ದು. ಇನ್ನ ಕೆಲವು ನಾಲ್ಕನೇ ತಂಗಿಗೆ, ಎರಡನೇ ತಂಗಿಗೆ ನಾಳೆ ನಾನು ದಾವಣಗೆರೆಗೆ ಹೋಗಿ ನಾಡಿದ್ದು ನಾವು shopping ಮಾಡ್ತೀವಿ. ಅಂದ್ರೆ ಮದ್ವೆ shopping, ಮದ್ವೆಗೆ ಅವಳಿಗೆ ಯಾವ್ದ್ಯಾವ ಥರದ ಬಟ್ಟೆ, ಯಾವ ಥರ ಸ್ಯಾರಿ, ಮತ್ತೆ ಮನೆಯಲ್ಲಿ ಯಾರಿಗೆಲ್ಲ ಬಟ್ಟೆ ತಗೊಳ್ತೀವಿ ಅಂತ ನಾವು ಮ ದಾವಣಗೆರೆಗೆ ಹೋಗಿ ಅಲ್ಲಿ shopping ಮಾಡ್ತಾ ಇರೋದು. Bangalore ಲ್ಲಿ ಎಷ್ಟಾಗುತ್ತೋ ಅಷ್ಟು ನನಗೂ ಮತ್ತೆ ಅವಳಿಗೆ ತಗೊಂಡಿದ್ದೀನಿ. ಈಗ ನಾಲ್ಕು ಜನ ನಾವು ಅಕ್ಕ ತಂಗಿ ಇರೋದ್ರಿಂದ ಒಂದೇ ದಿನ ಎಲ್ಲರೂ ಬಟ್ಟೆ ತಗೊಳ್ತೀವಿ ಅಂದ್ರೆ ಆಗೋಲ್ಲ. ಅದಕ್ಕೋಸ್ಕರ ಇಲ್ಲಿ ನಾವಿಬ್ರು ತಗೊಂಡ್ವಿ. ಸೊ ನಿಮ್ಗೆ ಯಾವ ಸ್ಯಾರಿ ಇಷ್ಟ ಆಯ್ತು ಅಂತ ನನಗೂ ತಿಳಿಸಿ. ಎಲ್ಲ ಸ್ಯಾರಿನೂ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ, because ಸ್ವಲ್ಪ ಟೈಮ್ ತಗೊಂಡು ಯಾವ ಥರ ಕಲರ್ಸ್ ಬೇಕು ಅಂತ ನೋಡಿಕೊಂಡು ತಗೊಂಡಿರೋದು. ಸೊ ನನಗಂತೂ ಎಲ್ಲ ಸ್ಯಾರಿ ತುಂಬ ಇಷ್ಟ ಆಗಿದ್ದಾವೆ, ಯಾವ್ದು ಸ್ಯಾರಿನೂ ಬೇಜಾರಿಲ್ಲ. ಕಾಸ್ಟು ಅಷ್ಟೇ, ನಾನು ಎಷ್ಟು ಇಷ್ಟಪಟ್ಟಿದ್ದೀನೋ ಅಷ್ಟೇ ಕಡಿಮೆಗೂ ಸಿಕ್ಕಿದೆ ಕಾಸ್ಟ್ ಬಂದ್ಬಿಟ್ಟು. ಸೊ ಈ ಲಾಗ್ನ ಇವತ್ತು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಾಳೆಯಿಂದ daily vlogs ಅಪ್ಲೋಡ್ ಮಾಡ್ತೀನಿ. ಅದರ್ವೈಸ್ ನನ್ನ ತಂಗಿ ಸ್ಯಾರಿ ಏನಾದರೂ ತೊಗೊಂಡ್ರೆ ಮದುವೆ ಸ್ಯಾರಿನ ಆಲ್ ಲಾಗ್ ಕೂಡ ಮಾಡ್ತೀನಿ. ಸೊ ಇವತ್ತಿನ ಲಾಗ್ನ ಇಲ್ಲೇ ಮುಗಿಸ್ತಾ ಇದ್ದೀನಿ. Bye everyone.
Thank you so much for watching my video. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕೊನೆ ತನಕ ವಿಡಿಯೋನ ನೋಡಿ. ಬಾಯ್ ಎಲ್ಲರಿಗೂ, thank you so much.
Video end ಮಾಡೋ ಅಷ್ಟರಲ್ಲಿ ನನ್ನ ತಂಗಿ ಕೂಡ ಆಫೀಸಿಂದ ಬಂದಳು. ಅವಳು ಕೂಡ ನನ್ನ ಜೊತೆ ಸ್ಯಾರಿನ ತಗೊಳ್ಳೋಕ್ಕೆ ಮಲ್ಲೇಶ್ವರಂಗೆ ಬಂದಿದ್ಲು. ಆದರೆ ನಾವಿಬ್ಬರು ಡಿವೈಡ್ ಮಾಡ್ಕೊಂಡಿದ್ವಿ. ನಾನು ಸ್ಯಾರಿನ ತಗೊಳ್ತೀನಿ, ನೀನು ಕೆಲವೊಂದು ಮೇಕಪ್ ಐಟಮ್ಸ್ ಮತ್ತು ಜ್ಯುವೆಲರಿನ ತಗೊಂಡು ಬಾ ಅಂತ ಹೇಳಿದ್ದೆ. ಅದಕ್ಕೋಸ್ಕರ ಅವಳು ಸ್ಯಾರಿನ ತಗೊಳ್ಬೇಕಾದ್ರೆ ನನ್ನ ಜೊತೆಗೆ ಇರಲಿಲ್ಲ, ನಾನೇ ಎಲ್ಲ ಸ್ಯಾರಿನ ಸೆಲೆಕ್ಟ್ ಮಾಡಿದ್ದು. ಇವಾಗ ಅವಳಿಗೆ ತೋರಿಸ್ತಾ ಇದ್ದೆ ಯಾವ್ಯಾವ ಸ್ಯಾರಿ ಯಾವ ಥರ ಪ್ಯಾಟರ್ನ್ ಇದೆ ಅಂತ. ಅವಳು ಎಲ್ಲ ಸ್ಯಾರಿನೂ ಕೂಡ ಇಷ್ಟಪಟ್ಟಿದ್ದಾಳೆ. ಫೈನಲ್ಲಾಗಿ ಯಾವ ಸ್ಯಾರಿನ ಸ್ಟಿಚ್ ಮಾಡಿಸ್ತಾಳೆ ಅಂತ ಗೊತ್ತಿಲ್ಲ. ಸೊ ಅವಳಿಗೆ ಹೇಳಿದ್ದೀನಿ, ನಿಂಗೆ ಯಾವ ಸ್ಯಾರಿ ಇಷ್ಟ ಆಗುತ್ತೋ ಅದೇ ಸ್ಯಾರಿ ಸ್ಟಿಚ್ ಮಾಡಿಸ್ಕೊ ಅಂತ. ಅಕ್ಕ ತಂಗಿರಂದಮೇಲೆ ಫೈನಲ್ಲಾಗಿ ಯಾರು ಯಾವ ಸ್ಯಾರಿ ತೊಗೊಳ್ತಾರೆ, ಸ್ಟಿಚ್ ಮಾಡಿಸ್ತಾರೆ ಅಂತ ಗೊತ್ತಾಗೋಲ್ಲ. ಮದುವೆ ಮನೇಲಿ ನಾವು ವಿಯರ್ ಮಾಡ್ದಾಗೆ ಗೊತ್ತಾಗೋದು ನಾವು ಯಾವ ಸ್ಯಾರಿನ ವಿಯರ್ ಮಾಡಿದ್ದೀವಿ ಅಂತ.